ಹಾಯ್, ನಾವೆಲ್ಲರೂ ಇವತ್ತು ಮಹದೇಶ್ವರ ಬೆಟ್ಟಕ್ಕೆ ಪಾದಯಾತ್ರೆ ಹೊರಟಿದ್ದೀವಿ. ಹಾಗಾಗಿ ಈ vlog ಮಾಡ್ತಾಯಿದ್ದೀನಿ. ನಾವು ಮೊದಲನೇದಾಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆನ ಮಾಡಿಕೊಂಡು, ಬಾಗಿಲು ಹಾಕಿತ್ತು ದೇವಸ್ಥಾನ, ಸೊ ಬಾಗಿಲಿಗೆ ಕಡ್ಡಿ ಕರ್ಪೂರ ಹಚ್ಚಿ ಕೈ ಮುಗಿದು ಎಲ್ಲ ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ನಾವು ಹೊರಟಿದ್ವಿ. ನಾವು ಮೊದಲು ಹೊರಟು ನಾವು ಬಿಡದಿಗೆ ಹೋದ್ವಿ ಬೈಕಲ್ಲಿ. ಬಿಡದಿಯಿಂದ ಬಸ್ ಯಾವುದೂ ಸಿಗ್ತಾ ಇರಲಿಲ್ಲ. ಹಾಗಾಗಿ ನಾವು ಕಾರ್ ಮಾಡಿಕೊಂಡು ಹೊರಟ್ವಿ. ನಾವೊಂದು 9 ಮೆಂಬರ್ಸ್ ಹೊರಟಿದ್ವಿ. ನಾವು ಎಲ್ಲರೂ ಫ್ಯಾಮಿಲೀಸೇ ಹೊರಟಿದ್ದಿದ್ದು. ನೋಡಿ, ಈಗ ನಾವು ತಾಳ್ಬೆಟ್ಟಕ್ಕೆ ಬಂದು ತಲುಪಿದ್ದೀವಿ. ಅಲ್ಲಿಂದ ನಾವು ಮುಖ ತೊಳ್ಕೊಂಡು ಡೈರೆಕ್ಟಾಗಿ ನಾವು ಊಟ ಮಾಡಿಕೊಂಡು ತಾಳ್ಬೆಟ್ಟ ಹೋಟೆಲಲ್ಲಿ ಊಟ ಮಾಡ್ಕೊಂಡ್ವಿ. ಊಟ ಮಾಡಿಕೊಂಡು ಹಾಗೆ ನಾವಿಲ್ಲಿ ಅಲ್ಲಿ ಧೂಪ ಹಾಕಿಬಿಟ್ಟು ತಾಳ್ಬೆಟ್ಟದಲ್ಲಿ ಅಲ್ಲಿಂದ ಪಾದಯಾತ್ರೆ ಹೊರಟ್ವಿ ನಾವು. ನೋಡಿ, ಹೊರಡ್ತಾ ಇದ್ದೀವಿ. ನಾವು ಹೋಗಬೇಕಾದ್ರೆ ಜಾಸ್ತಿ ಜನ ಇರಲಿಲ್ಲ. ನಾವು ಮಧ್ಯಾಹ್ನ 2:30 2:45 ಟೈಮಲ್ಲಿ ನಾವು ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾವು ಮೆಟ್ಲು ಹಾಕಿದ್ರಲ್ಲ, ಅದ್ರಲ್ಲಿ ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅವರು ರೋಡಲ್ಲಿ ಹೋಗಲಿಲ್ಲ. ಒಂಥರ ಎಕ್ಸ್ಪೀರಿಯೆನ್ಸ್ ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇರೋದು, ಪಾದಯಾತ್ರೆಯೂ ಫಸ್ಟ್ ಟೈಮು, ಹಾಗೆ ಮಾದಪ್ಪನ ನೋಡ್ತಾ ಇರೋದು ಕೂಡ ಫಸ್ಟ್ ಟೈಮ್ ನಾನು. ನೋಡಿ, ನಿಮಗೆ ಆ ಮಗು ಇರ್ತಕ್ಕಂಥ ಎನರ್ಜಿ ಅಲ್ಲಿ ಯಾರಿಗೂ ಇರ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬರ್ತಾಯಿದ್ಲು ಅವಳು. ನೋಡಿ, ಅವಳೇ ನಮಗೊಂಥರ ಫುಲ್ ಎನರ್ಜಿಟಿಕ್ ಆಗಿದ್ಲು. ಹಾಗೆ ಎಲ್ಲರೂ ಕೂಡ ಹೊರಟ್ವಿ ನಾವು. ಹಾಗೆ ಮುಂದೆ ಬಂದು ನಾವು ಸುಸ್ತಾಯಿತು ಅಂತ ಹಾಗೆ ಕೂತ್ಕೊಂಡಿದ್ವಿ. ಇವಳು ನನ್ನ ಫ್ರೆಂಡ್ ಮಗಳು. ನೋಡಿ, ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನನ್ನ ಹಸ್ಬೆಂಡ್ ಬೇಗ ಬಂದು ಅವರಲ್ಲಿ ಒಂದು ಕಡೆ ವೆಯ್ಟ್ ಮಾಡ್ತಾ ಕೂತಿದ್ರು, ನಾವು ಬರಲಿ ಅಂತ. ಹಾಗೆ ನಾವು ಮುಂದೆ ಸಾಗ್ತಾ ಇದ್ವಿ. ನಾವು 2:45ಕ್ಕೆ ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿದರೆ ನಾವು ಮಹದೇಶ್ವರನ ಬೆಟ್ಟ ತಲುಪೋ ಅಷ್ಟರಲ್ಲಿ 7 ಗಂಟೆ ಆಗಿತ್ತು. ಕರೆಕ್ಟಾಗಿ ಚಿನ್ನದ ತೇರು ಎಳೆಯೋ ಅಷ್ಟ್ರಲ್ಲಿ ಕರೆಕ್ಟಾಗಿ ಹೋಗಿ ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು.
ಜೋರಾಗಿ ಹೋಗು.
ಹೋಗ್ತಿದ್ದಾಗೆ ಪಾದಯಾತ್ರೆ ಮಾಡಿದ್ದೀವಿ ಅಂತೇಳಿ ಬೇಗನೆ ಬಿಟ್ಬಿಟ್ರು.
ಮಾದಪ್ಪ. ಉಗೇ ಮಾದಪ್ಪ.
ತುಂಬಾ ಚೆನ್ನಾಗಿತ್ತು ದರ್ಶನ ಕೂಡ. ಫಸ್ಟ್ ಟೈಮ್ ಹೋಗಿದ್ದಕ್ಕೂ ತುಂಬಾ ಖುಷಿ ಆಯಿತು ನನಗೆ.
ಅಯ್ಯೋ, ಬೋಟಿ ತಿನ್ಕೊ ಬಂದ್ರೆ. ಉಗೇ ಮಾದಪ್ಪ.
ಉಗೇ ಮಾದಪ್ಪ.
ಉಗೇ.
ಉಗೇ.
ಉಗೇ ಮಾದಪ್ಪ ಅನ್ನು.
ಉಗೇ ನವ ಚಿನ್ನ.
ಉಗೇ ಮಾದಪ್ಪ.
ಸಿಹಿ ಇಲ್ಲೋಡು, ನಾನು ನೋಡು. ಉಗೆ ನಮ್ಮ ಅನ್ನಸಲ.
ಉಗೇ ಬತ್ತಪ್ಪ.
ನಾವ್ ಎಲ್ಲಿಗಪ್ಪ ಹೋಗ್ತಾ ಇರೋದು ಎಲ್ಲರೂ? ನಾವ್ ಎಲ್ಲಿಗೆ ಹೋಗ್ತಾ ಇದ್ದೀವಿ
ಎಲ್ಲಿಗೋಯ್ತಿದೀವಿ? ಎಲ್ಲಿ ಹೋಗ್ತಾ ಇರೋದು ನಾವು?
ಹೇಳು.
ಈಗ ಹೇಳಿ ಮಾದಪ್ಪ.
ಮಾದಪ್ಪನ ಹತ್ರ ಏನು ಕೇಳ್ತೀಯಪ್ಪ?
ನೀನು ಮಾದಪ್ಪನ ಹತ್ರ ಏನು ಕೇಳ್ತೀರಾ?
ಪ್ರಸಾದ ಕೇಳ್ತೀಯಾ? ಹಾಂ.
ಆಮೇಲೆ ಏನು ಕೇಳ್ತೀರಾ? ಆಮೇಲೆ ಏನು ಕೇಳ್ತೀರಾ? ಹಾಂ, ಒಳ್ಳೆ ಬುದ್ಧಿ ಕೊಡಪ್ಪ.
ಸಿಹಿ ಉಗೆ ನಮ್ಮ.
ಓಕೆ ಮಾದಪ್ಪ.
ಹಾಕು.
ಅಯ್ಯ ಕುಡ್ಸ್ಕೊಡ್ಲಿರೇ.
ನಡಿಲಿಕ್ಕೆ ಅಂತ ಮೆಟ್ಲು ಮಾಡಿದ್ರು, ಮೆಟ್ಲು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ದೂರ ಮಾತ್ರ ಕಲ್ಲು ಮಣ್ಣು ಅಂತ ಅನ್ನಿಸ್ತಾ ಇತ್ತು. ನಾವು ಬರೇ ಕಾಲಲ್ಲೇ ನಡ್ಕೊಂಡು ಹೋಗ್ತಾ ಇದ್ವಿ. ಹಾಗಾಗಿ ಸ್ವಲ್ಪ ಮಾತ್ರ ಕಾಲಿಗೆ ನೋವು ಅನಿಸ್ತಿತ್ತು ಚುಚ್ಚಿದಾಗ ಕಲ್ಲು. ಮೆಟ್ಲಿದ್ದಾಗ ಏನು ಅಷ್ಟೊಂದೇನು ಪೇನ್ ಏನಾಗಲಿಲ್ಲ, ತುಂಬಾ ಚೆನ್ನಾಗಿತ್ತು. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ವಾ ಬೆಟ್ಟ. ಅಂತೂ ಇಂತೂ ಬಂದ್ವಿ ಅನ್ನೋದೊಂದು ಖುಷಿ, ತುಂಬಾ ಚೆನ್ನಾಗಿತ್ತು. ಅಪ್ ಟು 4 ಅವರ್ಸ್ ವಾಕಬಲ್ ಮಾಡಿಕೊಂಡು ಬಂದ್ವಿ.
ಇಲ್ಲಿ ಬರುತ್ತೆ ಕಣ ಹಿಂಗು.
ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿತ್ತು. ನೋಡಿ ನಾವು ಹೋಗ್ತಿದ್ದಾಗೆ ಡೈರೆಕ್ಟ್ ನಾವು ದರ್ಶನಕ್ಕೆ ಹೋದ್ವಿ. ನಾವು ಮೊದಲನೇ ಸಲವೇ ಹೋದ್ವಿ ದರ್ಶನಕ್ಕೆ. ಲೈನ್ ನಂಬರ್ 1 ಅಂತ ಇರುತ್ತಲ್ಲ ಅಲ್ಲಿ. ಜಾಸ್ತಿ ಜನ ಇರಲಿಲ್ಲ, ತುಂಬ ಕಡಿಮೆ ಜನ, ಒಂದು 5-6 ಜನ ಇದ್ವಿ ಅಷ್ಟೇ ನಾವು. ಸ್ಟಾರ್ಟಿಂಗ್ ನಾವು 3 ಜನ ಮಾತ್ರ ಬೇಗ ಹೋಗಿದ್ವಿ. ನಾನು, ನಮ್ಮ ಹಸ್ಬೆಂಡು ಮತ್ತು ನನ್ನ ಫ್ರೆಂಡ್ ಜೀವಿತಾ, ಅವ್ರ ಪಾಪು ಮಾತ್ರ ಬೇಗ ಹೋಗಿದ್ವಿ ನಾವು ದರ್ಶನಕ್ಕೆ. ಇನ್ನು ಹಿಂದೆ ಬರೋರು ಸ್ವಲ್ಪ ಜನ ಲೇಟಾಗಿ ನಿಧಾನಕ್ಕೆ ನಡ್ಕೊಂಡು ಬರ್ತಾಯಿದ್ರು. ನಾವು ಸ್ವಲ್ಪ ಫಾಸ್ಟಾಗಿ ಹೋದ್ವಿ. ನಾವು ಚಿನ್ನದ ಎಳೆಯೋ ಅಷ್ಟ್ರಲ್ಲಿ ಹೋಗಲೇಬೇಕು ಅಂತ ಮೈಂಡಲ್ಲಿತ್ತು, ಹಾಗಾಗಿ ಹೋದ್ವಿ. ನೋಡಿ ಈಗ ಮುಗಿಸ್ಕೊಂಡು ನಾವೀಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ನಾವು. ಕ್ಯೂನಲ್ಲಿ ನೋಡಿ, ಕ್ಯೂ ಯಾರೂ ಜನನೇ ಇಲ್ಲ, ಆರಾಮ್ಸೆ ಹೋಗ್ತಾ ಇದ್ವಿ ಕ್ಯೂನಲ್ಲಿ ನಾವು. ಹೋಗಿ ಒಳಗಡೆ ಮೊಬೈಲ್ ಅಲ್ಲೋ ಇರಲಿಲ್ಲ, ಹಾಗಾಗಿ ನಾನು ಯಾವುದೇ ರೀತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ದೇವ್ರದ್ದು. ನೋಡಿ ಈಗ ಹೋಗ್ತಾ ಇದ್ದೀವಿ. ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ದೇವರಿಗೆ ಕಾಣಿಕೆಯನ್ನು
ನನ್ನ ಫೋನ್ ತರಲಿಲ್ಲ, ಬ್ಯಾಗಲ್ಲಿ ಐತೆ, ಅವ್ರ ಹತ್ರನೇ ಐತೆ. ಅಲ್ಲಿ ಈಚೆ ಹೋದ್ರಲ್ಲಿ ಸಿಗ್ತಾರೇನೋ ಬನ್ನಿ.
ಸಿಹಿ ಹಾಯ್ ಮಾಡು. ಸಿಹಿ ಹಿಂಗೆ ಇಟ್ಕೊ ಫೋನ.
ಅದು ಎಲ್ಲ
ದರ್ಶನ ಮುಗಿಸ್ಕೊಂಡು ಬಂದ್ವಿ. ಹಾಗೆ ಚಿನ್ನ ತೇರು ಕೂಡ ಎಳಿತಾ ಇದ್ರು. ನಾವು ಅದ್ರ ಜೊತೆಗೆ ಒಂದು ರೌಂಡ್ ಬಂದ್ವಿ. ತುಂಬಾ ಮನಸ್ಸಿಗೆ ಕೂಡ ನೆಮ್ಮದಿ ಅಂತ ಅನ್ನಿಸ್ತು, ತುಂಬಾ ಖುಷಿ ಕೊಡ್ತು. ನೀವು ಕೂಡ ಹೋಗಿದ್ದೀರಾ ಅಂತ ಅಂದರೆ ತಿಳಿಸಿ, ನೀವು ಮಾದಪ್ಪನ ನೋಡಿದ ದರ್ಶನ ಮಾಡಿದ್ದೀರಾ ಅಂತ ಅಂದರೆ. ಹಾಗೆ ಅದು ನೋಡಿ ಹಾಗೆ ಇಲ್ಲಿ ಆಚೆಗಡೆ ನಾವು ಬಂದು ಕುತ್ಕೊಂಡ್ವಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಹಾಗೆ ಇನ್ನು ಕೆಲವರು ಬರೋದಿತ್ತು, ಬಂದು ಮಾದಪ್ಪನ ನೋಡೋಕ್ಕೆ ಜಾಸ್ತಿ ಖುಷಿ ನಾವು
ಸಿ ಅಯ್ಯನ್ ನೋಡು, ನಮ್ ದರ್ಶನ ಆಯ್ತು ಅನು, ಮಾದಪ್ಪನ ದರ್ಶನ ಆಯ್ತು.
ಮತ್ತು ನಾವಿಲ್ಲಿ ಎರಡನೇ ಬಾರಿ ದರ್ಶನಕ್ಕೆ ಹೊರಟ್ವಿ. ಕೆಲವರು ಬರೋದಿತ್ತು ಅಂತ ಹೇಳಿದ್ನಲ್ಲ, ಅವ್ರು ಬಂದರು. ಹಾಗೆ ಅವ್ರ ಜೊತೆ ಕೂಡ ಇನ್ನೊಂದು ಸಲ ದರ್ಶನ ಕೂಡ ಹೋದ್ವಿ. ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ಆಮೇಲೆ ದರ್ಶನ ಮುಗಿಸ್ಕೊಂಡು ನಾವು ಡೈರೆಕ್ಟ್ ಊಟಕ್ಕೆ ಹೋದ್ವಿ. ಊಟ ಕೂಡ ಮಾಡ್ಕೊಂಡ್ವಿ, ಪ್ರಸಾದ ತಿನ್ಕೊಂಡು. ಪ್ರಸಾದ ಕೂಡ ತುಂಬಾ ಚೆನ್ನಾಗಿತ್ತು. ಹೊಟ್ಟೆ ಕೂಡ ತುಂಬಾ ಹಸಿವಾಗಿತ್ತು. ಹಾಗಾಗಿ ಬಿಸಿ ಬಿಸಿ ಊಟ ಸಿಕ್ತು. ಊಟ ಮಾಡಿಕೊಂಡು ನಾವು ಹೊರಟ್ವಿ. ಮತ್ತು ನಾವು ನೈಟ್ ಸ್ಟೇ ಆಗಲಿಕ್ಕೆ ಒಂದು ರೂಮ್ ಮಾಡ್ಕೊಂಡಿದ್ವು, ಪ್ರೈವೇಟ್ ರೂಮು. ನೋಡಿ ಅಲ್ಲಿ ಬಂದೆಲ್ಲ ಕೂಡ ರೆಸ್ಟ್ ಮಾಡ್ತಾಯಿತ್ತು. ಕಾಲು ಮಾತ್ರ ತುಂಬಾ ಪೇಯ್ನ್ ಅನ್ನಿಸ್ತಾಯಿತ್ತು ಅಲ್ಲಿ ನಾನು ನಡ್ಕೊಂಡು ಬಂದಿದ್ದಕ್ಕೆ. ತಿರ್ಗಾ ಮಾರ್ನಿಂಗ್ ನಾವು 3 ಓ ಕ್ಲಾಕ್ಗೆ ಎದ್ದು ನಾವು ಅಭಿಷೇಕಕ್ಕೆ ಟಿಕೆಟ್ ತೊಗೊಂಡಿದ್ವಿ. ಹಾಗಾಗಿ ನಾವು ಬೆಳಗಿನ ಜಾವ 3 ಗಂಟೆಲೇ ಎದ್ದು ಎಲ್ಲರನ್ನೂ ಸ್ನಾನ ಕೂಡ ಮುಗಿಸಿ ರೆಡಿಯಾಗಿ ನಾವೀಗ ಹೊರಡ್ತಾ ಇದ್ದೀವಿ. ಅಭಿಷೇಕದ ಪೂಜೆ ಇತ್ತು, ಹಾಗಾಗಿ 4 ಗಂಟೆ ಆಗಿತ್ತು ನಾವು ದೇವಸ್ಥಾನಕ್ಕೆ ಹೋಗೋ ಅಷ್ಟರಲ್ಲಿ. ಬೆಳಗಿನ ಜಾವ ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ಅಭಿಷೇಕ ಕೂಡ ಮಾಡ್ತಾಯಿದ್ರು ನೋಡಿ. ಹಾಗೆ ಅಲ್ಲಿ ನಿಂತ್ಕೊಂಡು ಕೆಲವೊಂದು ಫೋಟೋಸ್ ಕೂಡ ತೆಗೆಸ್ಕೊಂಡು ಈಗ ದರ್ಶನಕ್ಕೆ ಹೊರಡ್ತಾ ಇದ್ದೀವಿ. ದರ್ಶನ ಮುಗಿಸ್ಕೊಂಡು ನಾವು 7 ಓ ಕ್ಲಾಕ್ವರೆಗೂ ನಾವು ದೇವಸ್ಥಾನದಲ್ಲೇ ಕೂತಿದ್ವಿ. ಅಭಿಷೇಕದ ಟಿಕೆಟ್ ತೊಗೊಂಡಿದ್ವಲ್ಲ, ಹಾಗಾಗಿ ನಾವು ಅಲ್ಲೇ ಕೂತ್ಕೊಂಡು ಅಭಿಷೇಕ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಬಂದ್ವಿ. ನೋಡಿ ಈಗ ಅಲ್ಲಿ ದರ್ಶನ ಮಾಡಿ ನಾವೀಗ ಕೂತ್ಕೊಂಡಿದ್ದೀವಿ, ವೆಯ್ಟ್ ಮಾಡ್ತಾ ಇದ್ದೀವಿ. ಟಿಕೆಟ್ ತೊಗೊಂಡಿದ್ವಲ್ವ, ಹಾಗಾಗಿ ನಾವು ಅಭಿಷೇಕ ಎಲ್ಲ ಮುಗಿದು ಪೂಜೆ ಎಲ್ಲ ಆಗೋವರೆಗೂ ಅಲ್ಲೇ ಕೂಡ ಕೂತ್ಕೊಂಡಿದ್ವಿ. ಹಾಗೆ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಆಚೆ ಬಂದು
ದೇವಸ್ಥಾನ ಹಾಕ್ಕೊಂಡು
ಸ್ಮೈಲ್ ಮಾಡು.
ನಾವು ಸೋಮವಾರ ದರ್ಶನಕ್ಕೆ ಹೋಗಿದ್ದು, ಅಂದರೆ ಸೋಮವಾರ ಪೂಜೆಗೆ, ಭಾನುವಾರ ಸೋಮವಾರ ಅಂತ ಭಾನುವಾರ ನಾವು ನಡಿಗೆ ಸ್ಟಾರ್ಟ್ ಮಾಡಿದ್ದು. ಹಾಗೆ ಅಲ್ಲಿ ಅವತ್ತು ಕೂಡ ದರ್ಶನ ಮುಗಿಸ್ಕೊಂಡು ಭಾನುವಾರ, ಹಾಗೆ ನಾವು ಸೋಮವಾರ ಕೂಡ ದರ್ಶನಕ್ಕೆ ಹೋದ್ವಿ. ಸೋಮವಾರ ವಾರ ಅಲ್ವಾ, ಮಹದೇಶ್ವರನ ವಾರ ಮಾದಪ್ಪನ ವಾರ. ಮನಸ್ಸಿಗೆ ಕೂಡ ತುಂಬ ನೆಮ್ಮದಿ ಅಂತ ಅನ್ನಿಸ್ತು. ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ಬೇಡ್ಕೊಂಡೆ. ಹಾಗೆ ನಮ್ಮ ಮಾದಪ್ಪನ ದರ್ಶನ ಸ್ಟಾರ್ಟ್ ಆಯಿತು. ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಹಾಗೆ ನಾವು ಕಾಫಿ ಕುಡ್ಕೊಂಡು ನಾವು ಸಾಲೂರು ಮಠ ಅಂತ ಇತ್ತು, ಅಲ್ಲಿಗೆ ಟಿಫನ್ಗೆ ಅಂತ ಹೊರಟ್ವಿ ಎಲ್ಲರ ಜೊತೆಯಲ್ಲಿ. ನೋಡಿ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಅಲ್ಲಿ ಸ್ವಾಮಿಗಳ ದರ್ಶನ ಕೂಡ ಮಾಡಿಕೊಂಡು ಅಲ್ಲೇ ಕೂಡ ಟಿಫನ್ ಕೂಡ ಮುಗಿಸ್ಕೊಂಡು ನಾವು ಹೊರಟ್ವಿ. ನೋಡಿ ಇಲ್ಲಿ ಟಿಫನ್ ಮುಗಿಸ್ಕೊಂಡು ನಾವು ಇವಾಗ ರಿಟರ್ನ್ ಬರ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಜೊತೆಲಿ ಬಂದು ಇಲ್ಲಿ ನಮ್ಮ ಜೊತೆಲಿ ಬಂದವರು ಮಾದಪ್ಪನ ತೇರು ಎಳಿಸ್ಬೇಕು ಅಂತಂದರು. ಹಾಗಾಗಿ ನಾವು ರಿಟರ್ನ್ ಮತ್ತೆ ಬಂದ್ವಿ. ಇಲ್ಲಿ ಒಂದು ಹರಕೆ ಇತ್ತು ಅಂತ ಅನಿಸುತ್ತೆ, ಹಾಗಾಗಿ ಈ ಥರ ಮಾದಪ್ಪನ ಥರ ಈ ಥರ ವೇಷ ಹಾಕ್ಕೊಂಡು ಅವರು ಈ ಥರ ಬೇಡ್ತಾಯಿದ್ರು. ಅದೊಂದು ಕೂಡ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ.
ಹಾಗೆ ಇಲ್ಲಿ ಬೆಳಗಿನ ಪೂಜೆಗೆ ಬಸವಣ್ಣ ಕೂಡ ಬಂದಿತ್ತು.
ನೋಡಿ ತುಂಬ ಜನ ಕೂಡ ಇದ್ದರು.
ಹಾಗಾಗಿ ನನ್ನ ಹಸ್ಬೆಂಡು ಬಸವಣ್ಣನ ಜೊತೆ ಫೋಟೋ ಕೂಡ ತೆಗೆಸ್ಕೊಂಡ್ರು. ಅಲ್ಲಿ ಅಭಿಷೇಕಕ್ಕೆ ಟಿಕೆಟ್ ತೊಗೊಳೋದ್ರಿಂದ ಅಲ್ಲಿ ಸೈಡಲ್ಲಿ ಜಾಗ ಬಿಟ್ಟಿದ್ದರು, ಹಾಗಾಗಿ ಅಲ್ಲಿ ಹೋಗಿದ್ರು.
ಮತ್ತು ನಾವು ಅಲ್ಲಿ ತೇರು ಎಳೆಸಿ ಮತ್ತು ನಾವು ರಿಟರ್ನು ಊರಿಗೆ ಹೊರಟ್ವಿ.
ಅಲ್ಲಿ ಫೋಟೋಸ್ ಕೂಡ ತೆಗೆಸ್ಕೊಂಡ್ರು ಅವರು ಬಸವಣ್ಣನ ಜೊತೆ.
ನಾವು ರಾಮನಗರಕ್ಕೆ ಬಂದ್ವಿ ರಿಟರ್ನ್ ನಾವು.
ನಾವಿಲ್ಲಿ ಹೋಗಿದ್ದಕ್ಕಂತ ನಾವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಎಲ್ಲರೂ ಕೂಡ ಒಂದೊಂದು ಫೋಟೋಸ್ ತೆಗೆಸ್ಕೊಂಡಿದ್ವಿ.
ನೋಡಿ ನಾವು ಬರ್ಬೇಕಾದ್ರೆ ಬಸ್ಸಲ್ಲಿ ಬಂದ್ವಿ. ಬಸ್ಸಲ್ಲೂ ಕೂಡ ಫ್ರೀ ಇತ್ತು, ಹಾಗಾಗಿ ಬಸ್ಸಲ್ಲಿ ಬಂದ್ವಿ. ಹಾಗೆ ಬರ್ತಾ ಇಲ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಸ್ ಕೂಡ ತಗೊಂಡೆ, ಚೆನ್ನಾಗಿತ್ತು ನೇಚರ್ ಅಂತ.
ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಬಸವಣ್ಣಂದು ತೇರು ಕೂಡ ಅಲ್ಲಿ ಎಳೆಸೋದ್ರಂತೆ ಪೂಜೆ ಎಲ್ಲ ಆದಮೇಲೆ.
ಸೊ ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಹಾಗಾಗಿ ನನ್ನ ಹಸ್ಬೆಂಡ್ ಕೂಡ ಅಲ್ಲಿ ಎಳೆದ್ರು.
ನಿಮ್ಮ ಮನೆ ಮಗಳು ವೀಣಾನ ಸದಾ ಪ್ರೋತ್ಸಾಹಿಸಿ.
ಹಾಗಾಗಿ ಅದೊಂದು ಫೋಟೋಸ್ ಕೂಡ ತೊಗೊಂಡಿದ್ರು, ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
Thanks for watching. Please subscribe ಮಾಡಿ.
ನಾವಿಲ್ಲಿ ಶಾಪಿಂಗ್ ಅಂತ ಹೊರಟಿದ್ದಾಗ ಒಂದು ಚಿಕ್ಕ ಪಾಪುಗೆ ಮಾದಪ್ಪನ ಥರ ಅಲಂಕಾರ ಕೂಡ ಮಾಡೋದು ತುಂಬಾ ಚೆನ್ನಾಗಿತ್ತು.
ಹೀಗೆ ಒಳ್ಳೊಳ್ಳೆ ವ್ಲಾಗ್ಸ್ ಕೂಡ ಬರ್ತಾ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ. Thank you guys.
ಹಾಗಾಗಿ ಅದೊಂದು ಫೋಟೋಸ್ ಕೂಡ ತೆಗೆಸ್ಕೊಂಡ್ರು ಅವರು. ಪಾಪು ಬರ್ತಾ ಇರಲಿಲ್ಲ, ಹಾಗಾಗಿ ಹಂಗೆ ತೆಗೆಸ್ಕೊಂಡ್ರು. ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ನಾನು. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಫೋಟೋಸ್ ಕೂಡ ತೆಗೆಸ್ಕೊಂಡು ಅಲ್ಲಿ ಇನ್ನೊಂದು ದೇವಸ್ಥಾನ ಟೆಂಪಲ್ ಇತ್ತು, ಅಲ್ಲಿ ಕೂಡ ಹೋಗಿ ನೆಕ್ಸ್ಟ್ ನಾವು ಅಲ್ಲಿಂದ ಸಾಲೂರು ಮಠಕ್ಕೆ ಹೊರಟಿದ್ದು ನಾವು. ನೋಡಿ ನಾವು 9 ಮೆಂಬರ್ಸು ಹೊರಟಿದ್ವಿ ನಾವು.